ಮಾಮ, ನಿಂಗತ್ತೆ ಎಲ್ಗೋಗೈತೆ? ಯಾಕೋ ಅಬ್ನೆ ಕುತ್ಕೊಂಡಿದೀಯಾ?
ಐದಾಳ್ ಕಣಮ್ಮ, ಒಳಗೆ ನೆಲ ಬಳಿತಿರ್ಬೇಕು, ಒಳಗ ಐದಾಳೇನ.
ನಿಂಗತ್ತೆ ಓಯ್, ನಿಂಗತ್ತೆ.
ಬಾರೇ ಇವಳೆ, ಯಾಕ ಲಸ್ಮಕ್ ಬಂದೈತೆ?
ಲಸ್ಮಕ್ನಿ ನಾನು ಯಾರೋ ಅನ್ಕಂಡೆ. ಯಾಕೆ ಲಸ್ಮಕ್ಕ? ಅಲ್ಲ, ಯಾತ ಮಾತಾಡ್ಬೇಕಾಯ್ತು, ಅದಕ್ಕೆ ಬಂದಿ. ಮೊದ್ಲು ನಿನ್ನಿಂಟ ಸೂರು ಮಾಡೋಣ, ಅದೇಲೆ ವರ್ಕೌಟ್ ಆಗುತ್ತಾ ಇಲ್ವೋ ಹೆಂಗೆ ಅಂತ ಹೇಳಿ ಅದಕ್ಕೆ ನಿಂತಕ್ ಬಂದ್ ನಮ್ಮ. ಯಾತೆ ಲಸ್ಮಕ್ಕ ಅಂತದು? ಹಾ, ಯಾತು ಯಾತುಡ್ಗೆ ಯಾತ ನಿನ್ನಿಂದ ವರ್ಕೌಟ್ ಆಗುತ್ತೆ ಅಂತೀಯ ಯಾತೆ? ಏ ಅಂತದ್ದೇನಿಲ್ಲ, ನಾವಿವಾಗ ಅಲ್ಲಿ ರಾಮ ಮಂದಿರ ಮಾಡ್ಯಾರಂತಲ್ಲ ಅಯೋಧ್ಯದಾಗಿ, ಆ ಶ್ರೀರಾಮಂದು ಪ್ರಾಣ ಪ್ರತಿಷ್ಠಾಪನೆ ಮಾಡ್ಯಾವ್ರಲ್ಲ, ಅದೇ ಹೊಸ ವರ್ಷದ ಕನಸು ಈಡೇರತ್ತಲ್ಲ, ಅಲ್ಲಿಗೆ ನಾವೆಲ್ಲನ ಹೆಂಗಸ್ರು ಜೊತೆಯಾಗಿ ಹೋಗೋಣ ಅಂತ ಹೇಳಿ ಅದಕ್ಕೆ ನಾನು ಅಂದ್ಕಂಡು. ಅದಕ್ಕೆ ನಿಂಗಜ್ಜಿನ್ ಕೇಳೋಣದೇಲಿ, ನಿಂಗಜ್ಜಿನ್ ಕೇಳಿದ್ರೆ ಶಾಂತಮ್ಮ, ಗೌರಮ್ಮ ಎಲ್ಲಾರನು ಹಿಂಗೆ, ಸಾವಿತ್ರಮ್ಮ ಎಲ್ಲಾರನು ಹಿಂಗೆ ಹೊರಡಿಸ್ಕೊಂಡು ಹೋಗ್ಬೋದಲ್ಲ ಹಂಗೆ ಕೇಳ್ಕೊಂಡು ಅಂತ ಹೇಳಿ ಅದಕ್ಕೆ ನಾನು ನಿಂತಕ್ ಬಂದು. ಹ್ಞೂ, ಅಲ್ಲಿಗೆ ಹೋಗ್ಬೋದಂತಿ. ಎರಡು ದಿನ ಆಗುತ್ತಂತಿ, ಎರಡು ರಾತ್ರಿ ಎರಡು ಹಗಲಾಗುತ್ತಂತಿ. ಅಲ್ಲಿ ಬೆಂಗ್ಳೂರ್ಗೆ ಹೋಗ್ಬಿಟ್ರು ಹ್ಞೂ ಅಲ್ಲಿ ರೈಲ್ ಬುಕ್ ಮಾಡ್ಕೊಂಡು ರೈಲ್ ಟಿಕೆಟ್ ತಗೊಂಡು ಹೋಗ್ಬೋದಂತಿ. ಅದಕ್ಕೆ ಬತ್ತೀರದೆಲ್ಲ ಹೋಗೋಣ. ನಾವೆಲ್ಲ ನೋಡ್ಕೊಂಬಂದಿದೀವಮ್ಮ, ಅದೊಂದು ನೋಡ್ಕೊಂಬರ್ಬೇಕು. ಹಾಂ, ಅಯ್ಯೋ ಸೋ ವರ್ಷದ್ದು ಕನಸು ಈಡೇರತ್ತಂತೆ, ಅದು ನೋಡ್ಬೇಕಂತೆ ಜೀವನದಾಗ ಹುಟ್ಟಿದ್ಮೇಲೆ ನಿಂಗಜ್ಜಾಯ್. ಹ್ಞೂ, ಅದಕ್ಕೇನಿ ಹೋಗೋಣ ಅಂತ ಹೇಳಿ. ಹ್ಞೂ, ಹೋಗನಿ. ಅಯ್ಯೋ ಅಯ್ಯೋ ಅಯ್ಯೋ, ಅಲ್ಲಿಗೇನೆ ಲಸ್ಮಕ್ಕ? ರಾಮ ರಾಮ, ಇಲ್ಲಿ ಧರ್ಮಸ್ಥಳ ಅಲ್ಲ, ಎಲ್ಲ ಇಲ್ಲಿ ತಿರುಪತಿ ಅಲ್ಲ, ಆ ಅಯೋಧ್ಯೆಗೆ ಹೋಗೋಣ ಅಂತೀಯಲ್ಲ ಲಸ್ಮಕ್ಕ ನೀನು? ನಮ್ಮಂತ ಬಡವ್ರ ಕೈಲಿ ಎಲ್ಲ ಆಗುತ್ತೆ ತಾಯಿ?
ಎಲ್ಗಮ್ ಲಸ್ಮಕ್ಕ ಹೋಗೋದು?
ಏ ಮಾಮ, ಅಲ್ಲಿ ಅಯೋಧ್ಯೆಗೆ ಅವತ್ತು ಆ, ರಾಮನ್ ಪ್ರತಿಷ್ಠಾಪನೆ ಮಾಡ್ಯಾರಲ್ಲ, ಅಲ್ಲಿಗೆ ಹೋಗೋಣಂತ ನಾವ್ ಹೆಂಗಸ್ರೆಲ್ಲನ ಜೊತೆಯಾಗಿ ಅಲ್ಲಿಗೆ ಹೋಗೋಣಂತ ಇದೀವಿ ಕಣ್ಮಾಮ.
ಏ ಆ ದೂರ ಯಾತ್ ಕಮ್ ಲೋಸ್ಮಕ್ಕ? ಏಯಪ್ಪ, ದೂರ ಹೋಗಕ್ಕಾಗಲ್ಲ, ಸುಮ್ಕಿರ್ರಿ. ಅದೆಲ್ಲ ಐತಂತಿ, ಅಲ್ಲಿ ಎಲ್ಗ್ ಹೋಗಕ್ಕಾಗುತ್ತಮ್ಮ ಹೆಂಗಸ್ರೆಲ್ಲ ಜೊತೆಯಾಗಿ?
ಮಾಮ, ಯಾಕಾಗಲ್ಲ, ಹೋಗ್ಬೋದು. ಹ್ಮ್, ಈಗ ಮನ್ಸ್ ಮಾಡಿದ್ರೆ ಹೋಗ್ಬೋದು. ಆ ಮಾತೊಂದು ಬರ್ಬೇಕು. ಹ್ಮ್, ಮಾತೊಂದು ಬಂದ್ರೆ ಹೋಗ್ಬೋದು. ಅಲ್ಲ ಕಣೆ, ಅಲ್ಲೆಲ್ಲನ ಇದು ಯಾವ್ದು ನಮ್ಮ ಭಾಷೆ ಬರಲ್ವಂತಲ್ಲ, ಎಲ್ಲ ಬ್ಯಾರೆ ಭಾಷೆ ಅಂತೆ. ಅಂತಾರ ಯಾರ ಇದಾರೆ ಅಂತಾರ ಯಾರನ್ನ ಓದಿರೋರ್ನೊಬ್ರು ಕರ್ಕೊಂಡು ಹೋಗ್ಬೇಕಾಗುತ್ತೆ ಅಷ್ಟೇನಿ. ಏ ಇವಾಗೇನ್ ಮಾತ್ನಾಗೆ ಐತೆ. ಹ್ಞೂ ಬಾ, ಇವ್ರ ಗೌರಮ್ಮನ ಮಗಳು ಓದೈತೆ, ಅದು ಕಾಲೇಜ್ಗೆ ಹೋಗುತ್ತೆ, ಅದಕ್ಕೆಲ್ಲ ಭಾಷೆ ಬರುತ್ತೆ. ಅದಕ್ಕೆ ಅದನ್ನ ಜೊತೆ ಮಾಡ್ಕೊಂಡು ಒಂದು ಐದಾರು ಜನ ಹೆಂಗಸ್ರು ಜೊತೆಯಾಗಿ ಗೌರಮ್ಮನ್ ಕೇಳೋಣ, ಸಾವಿತ್ರಮ್ಮನ್ ಕೇಳೋಣ, ಜಯಮ್ಮನ್ ಕೇಳೋಣ, ರಾಜಮ್ಮನ್ ಕೇಳೋಣ, ಇವನ್ನೆಲ್ಲ ಕೇಳ್ಕೊಂಡು ಹೊಳ್ಳಿಸ್ಕೊಂಡು ಹೋಗೋಣ. ಹ್ಞೂ, ಎಲ್ಲ ಹೊಳ್ಳಿಸ್ಕೊಂಡು ಹೋದ್ರೆ ಆಗುತ್ತೆ. ಅದು ನೋಡ್ಬೇಕಂತೆ, ನನಗಂತ ಬೋಲ್ ಆಸೆ ಅದು ನೋಡ್ಬೇಕಂತ, ಜೀವನದಾಗ ಒಂದ್ಸತಿ ನೋಡ್ಬೇಕಂತೆ. ಬಾ ಸುಮ್ಮ. ಅದೇನು ಟ್ರೈನ್ನಾಗೆ ಬಸ್ನಾಗೇನು ವಾಂತದಂಗೆ ಆಗಲ್ಲ, ಟ್ರೈನಾಗೆ ಆರಾಮ ಮನ್ಕೊಂಡು ಆರಾಮಾಗಿರುತ್ತೆ, ಟ್ರೈನಾಗ ಹೋಗ್ಬೋದು. ಹ್ಞೂ, ಒಂದು ಒಂದು ಐದಾರು ದಿವಸ ಆಗುತ್ತೆ ಹೋಗಿ ಬರಕ್ಕೆ.
ಇವಾಗ ಯಾರ್ಯಾರು ಬರ್ತಾರೆ ಹೇಳಮ್ಮ? ಶುಭ ಮಸ್ತು ಅಂತ ನಿಂತಕ್ಕೆ ಬಂದೈದ್ನಿ, ಶುಭ ಮಸ್ತು ಅಂತ. ಬಾ ಈಗ ಶಾಂತಮ್ಮನ್ ಮಂತಕ್ ಹೋಗೋಣ, ಶಾಂತಮ್ಮನ್ ಕೇಳೋಣ. ನಿನ್ನಿಂದಲೇ ಅದು ಶುರು ಆಗ್ಲಿ ಅಂತ ನಿಂತಕ್ಕೆ ಬಂದಿರೋದು. ನಾನ್ ನೆನಿಸ್ಕೊಣ ಬಂದೈದ್ನಿ, ಹೋಗೋಣ ಅಂತ. ಈಗ ಲೋಸ್ಮ ಕ್ವಾಡ್ಸಿದ್ಮೇಲೆ ಕರ್ಕೊಂಡು ಹೋದೆ ಹೋಗ್ತಾಳ ಅಯೋಧ್ಯದಾಗ. ಬಾ ಹೋಗೋಣ. ಅಜ್ಜ ಇಲ್ಲೇ ಕುಕ್ಕ, ಇಲ್ಲಿ ಶಾಂತಮ್ಮರ್ ಮಂತಕ್ ಹೋಗ್ಬತ್ತೀವ ಹಂಗ.
ಹ್ಞೂ ಸರಿ ಕಣಜ್ಜಿ, ಆತು.
ಐದಳ ಹೆಂಗ ಇವಳು ಶಾಂತಿ ಬುಡ್ಡಿ. ಏ ಇರ್ತಾಳೆ ಅವಳು, ಇನ್ನೆಲ್ಗೆ ಹೋಗ್ತಾಳೆ ಉಲ್ಕಾದಿಲ್. ಶಾಂತಮ್ಮ ಅಮಡಿ ಓಯ್ ಶಾಂತು ಐದೇನಮ್ಮ ಶಾಂತು, ಶಾಂತಕುಮಾರಿ ಬಾರಮ್ಮ ಹಿಂಗೆ ಕಾಲ್ ತೆಗ್ದು ಬಲ್ಗಾಲಿಕ್ ವಾರಕ್ಕೆ. ಲೋಸ್ಮ ಕೈನಿ ನಾ ನನ್ನ ಯಾರಪ್ಪ ಶಾಂತು, ಶಾಂತಕುಮಾರಿ, ಶಾಂತಮ್ಮ ಅಂತ ಇಂಥ ವಿಧ ವಿಧವಾದ ಹೆಸರಿಂದ ಯಾರಪ್ಪ ಹಿಂಗ್ ನಾನು ಕರಿತಾ ಇದ್ದಾರೆ ಅಂತ ನಾನು ಅಂದ್ಕೊಂಡೆ. ಹ್ಮ್ ಲಸ್ಮಕಯ್ಯ, ನಿಂಗ ಜೀಬ್ರಳು ಬಂದಿದ್ರ ಬರ್ರಿ, ಯಾಕೆ ಬಂದಿದ್ರಿ? ಏ ನಾವೇನೇನ್ ಬರ್ರಿ ಎಂಬಕ್ಕೆ ನೆಂಟ್ರಲ್ಲ, ನಾವು ಎಲ್ಗ ಹೊಲ್ಟೇದಿ ಬತ್ತಿದ್ದೆ, ಒಂದ್ ನಾಲ್ಕೈದು ದಿನ ಆಗು ಟೂರು. ಎಲ್ಲಿ ಲಸ್ಮಕಯ್ಯ, ಎಲ್ಗ ಹೋಗೋದು? ಲಸ್ಮಕ್ಕಲ್ಲಿ ಎಲ್ಗ ವಾಡ್ಸೇಳಮ್ಮ ಎಲ್ಲಾರ್ನು ನೋಡ್ ಬತ್ತಿಯನ ನೀನೊಬ್ಳು. ಅಲ್ಲ ಇಂಥ ತಕ್ಕಂತ ಹೇಳಿರೇ ಬರ್ಬೋದಮ್ಮ. ಎಲ್ಲಿ ಲಸ್ಮಕಯ್ಯ? ಏ ಮತ್ತೆ ಅಯೋಧ್ಯೆಗೆ ಅಲ್ಲಿ ರಾಮ ಮಂದಿರ ಪ್ರತಿಷ್ಠಾಪನೆ ಮಾಡ್ಯಾವ್ರಲ್ಲ, ರಾಮನ್ನು ಪ್ರಾಣ ಪ್ರತಿಷ್ಠಾಪನೆ ಮಾಡ್ಯಾವ್ರಲ್ಲಿ ಅಯೋಧ್ಯೆಗೆ ಹೋಗೋಣ ಅಂತ. ಹ್ಞೂ ಅದ್ ನೋಡ್ಕೊಂಬರ್ಬೇಕಂತೆ, ಜೀವನದಾಗ ಹುಟ್ಟಿ ಒಂದ್ಸತಿ ಆದ್ರೂ ಅಲ್ಗೆ ಹೋಗಿ ಬರ್ಬೇಕಂತೆ, ನಮ್ಮ ಜೀವನ ಸಾರ್ಥಕ ಅದಕ್ಕೆ ಸಾಗುತ್ತಂತೆ. ಅದಕ್ಕೇನೆ ಎರಡು ದಿನ ಹೋಗಕ್ಕಾಗುತ್ತಂತೆ, ಎರಡು ದಿನ ಬೋರಾಕಿ ಒಂದಿನ ಆಗ್ಲಲ್ಲ ಅಲ್ಲಿ ನೋಡ್ಕೊಂಬದು. ಹ್ಞೂ ಒಂದ್ ನಾಲ್ಕೈದು ದಿನ ಒತ್ತಾಗುತ್ತಂತೆ. ಅದಕ್ಕೇನೆ ಹೋಗಿ ನೋಡ್ಕೊಂಬರೋಣ ಅಂತೇಳಿ. ಈಗ ಹಂಗೂನು ಶಾಂತಮ್ಮನ ಉಳ್ತಾಯಿ ದುಡ್ಡು ಕಟ್ಟಿದೀವಿ, ಸಂಘದ ಐದೈದು ಸಾವಿರ ದುಡ್ಡು ಬಂದೈತೆ, ಅದ್ರ ಜೊತೆಗೆ ಇನ್ನು ಎರಡೆರಡು ಸಾವಿರ ಹಾಕ್ಯಂಡು ಒಂದು ಐದಾರು ಸಾವಿರ ಒಂದು ಆರೇಳು ಸಾವಿರ ಖರ್ಚಿಗೆ ತಗೊಂಡೋಗಿ ನೋಡ್ಕೊಂಬರೋಣ ಬಿಡೆ. ಜೀವನದಾಗ ಆರೇಳು ಸಾವಿರ ದುಡಿಯೋದೇನು ಲೆಕ್ಕನೇ, ಯಾತ್ರಾಗಾದ್ರೂ ದುಡ್ಕೊಂಬರ್ಬತ್ ಶಾಂತಮ್ಮ. ಅದಕ್ಕೇನೆ ಹೋಗೋಣ ಅಂತ ಹೇಳಿ ಬತ್ತಿ ಅದೇಲಿ. ಹಾಂ ನಿಮ್ಮ ಅಯ್ಯಪ್ಪನ ಕೇಳು, ಹಾಂ ಹೋಗೋಣ. ಅದಕ್ಕೇನೆ ಸಂಘದ ದುಡ್ಡು ನನ್ನ ಕೈಯಾಗ ಇದಾವೆ ಎಲ್ಲರವನು. ಹಾಂ ಎಲ್ಲನ ಸುಮ್ಮನೆ ತಾಂಡು ಹೋಗಿ ಬರೋಣ ಅಂತ. ಹ್ಞೂ ದುಡ್ಡು ದುಡಿಯೋದೇನು ಇವತ್ತೆಲ್ಲ ನಾಳೆಗೆಲ್ಲ ದುಡಿಬೋದು, ನೋಡ್ಕೊಂಬರ್ಬೇಕಲ್ಲ ಅದನ್ನ. ಅಕ್ಕೆ ಕಣೇಶ್ ಅಂತಮ್ಮ ಬತ್ತೀಯಾ ಹೋಗೋಣ. ಅಯ್ಯೋ ಯಪ್ಪ, ಆಟ್ ದೂರ ಹೋಗಕ್ಕಾಗುತ್ತೆ ಲೋಸ್ಮಕಾಯಿ ನಮ್ಮಂತ ಬಾಡೂರು. ನಾನು ಹಂಗೆ ನಮ್ಮ ಲೋಸ್ಮಕ್ಕ ಏ ಹೋಗ್ಬೋದು ಅಂತಾಳಿ. ಏ ಮನ್ಸ್ ಮಾಡಿದ್ರೆ ಯಾಕೆ ಹೋಗಕ್ಕಿಲ್ಲ? ಆ ವಿಮಾನದಾಗಾದ್ರೆ ಕಮ್ ರೇಟ್ ಅಂತೆ, ಒಬ್ಬೊಬ್ರಿಗೆ ಎಂಟು ಸಾವಿರನ ಹತ್ತು ಸಾವಿರನಂತೆ ದುಡ್ಡು. ಇದ್ರಾಗಾದ್ರೆ ರೈಲ್ನಾಗ ಹೋದ್ರೆ ಕಮ್ಮಿ ಆಗುತ್ತಂತೆ ಅಂತಮ್ಮ. ಅದಕ್ಕೇನಿ ಹ್ಞೂ ಬಾ ಹೋಗೋಣ. ನಾನು ಎಲ್ಲ ನಾನು ಮನ್ಸ್ ಮಾಡಿ ನಾನು ಎಲ್ಲಾರನ್ನೂ ವಾಡ್ಸಿ ಮನ್ಸ್ ಮಾಡಿದ್ರೆ ಹೋಗ್ದ ಏನಮ್ಮ ಹೋಗ್ಬೋದು. ಹ್ಞೂ ನಮ್ಮೂರಾಗ ನೋಡಪ್ಪ ಹೆಂಗ್ ನೋಡ್ಕೊಂಬಂದ್ರು ಹೆಂಗುಸ್ರು ಹೋಗಿ ಅನ್ಬೇಕು. ಬಾ ಹೋಗೋಣ ಹೇಳ್ತೀನಿ. ಸರಿಯ ಮಾತು. ಹ್ಞೂ ನೀನು ಮಾಡ್ಸಿದೀಯ ಅಂದಮೇಲೆ ಹೋದೆ ಹೋಗ್ತೀಯಾ, ಬತ್ತೀನಿ ಹೇಳು. ಬಾ ಗೌರಮ್ಮರ್ ಮಂತಕ್ ಹೋಗಿ ಬರೋಣ. ನೀನು ಬತ್ತಿ ಅಂತ ಹೇಳಿರೆ ಅವಳು ಬತ್ತಾಳ ಗೌರಮ್ಮನು. ಬಾ ಹೋಗನ್ ಗೌರಮ್ಮರ್ ಮಂತಾಕಿ. ಏನನ್ ಬತ್ತೈತಿ? ಏ ಇಲ್ಲ ನಡಿ, ನಾನು ಟಿ ವಿ ನೋಡ್ತಿದ್ದೆ, ನಡಿ ಹೋಗೋಣ.
ಐದಾಳಂಗ ಹುಲ್ ಕೆಲಸ ಮಕ್ಕ. ಗೌರಮ್ಮ, ಗೌರ, ಗೌರ, ಐದೇನಮ್ಮ? ಲಸ್ಮಕಾಯ್ನಿ ಬಾರ್ ಲಸ್ಮಕಯ್ಯ. ಲಸ್ಮಕ್ಕ, ನಿನ್ ಕರಿ ಎತ್ಕೆ ಬತ್ತಾರ ಕಣೆ, ಹೆಂಗುಸ್ರೆಲ್ಲ ವಾಡ್ತಾರೆ ಮತ್ತೆ. ಹಾ, ಗೌರ ಅಂತ ಕರೆದ್ ನಮ್ಮ ಪ್ರೀತಿಯಿಂದಾನ. ಹಾ, ನಿಮ್ಮ ಹುಡುಗಿ ಐತೆ ಗೌರ? ಹ್ಞೂ, ಐತ್ ಕಣ್ ಲಸ್ಮಕಯ್ಯ. ಯಾಕೆ ರಾಜ ಐತಲ್ಲ, ಯಾತ್ತ ಹೋಗಲ್ಲ ಮತ್ತೆ. ಎಲ್ಲನ ಅಯೋಧ್ಯೆಗೆ ಹೊಲ್ಟೇದೇವಮ್ಮ ಹೆಂಗುಸ್ರೆಲ್ಲನ. ಹ್ಮ್, ಅಕ್ಕೇನೆ ನೀನು ಬತ್ತಿದ್ದೇನೋ ಗೌರ, ನಿಮ್ಮ ಮಗಳನ್ನ ಕರ್ಕೊಂಡು ನೀನು ಒಳ್ಡು ಅಂತ. ಹ್ಞೂ, ಒಳ್ಳೇಬೇಕು ಗೌರ, ಯಾಕಂದ್ರೆ ನೀನು ನಿನ್ನ ಮಗಳು ನಿನ್ನ ಮಗಳಿಗಾದ್ರೆ ಎಲ್ಲ ಭಾಷೆ ಬರುತ್ತೆ, ಅಲ್ಲಿ ಎಲ್ಲ ನಮಗೆ ಭಾಷೆ ಬರಲ್ವಲ್ಲ. ಅದಕ್ಕೇನೆ ಅಯೋಧ್ಯೆಗೆ ಹೊಲ್ಟಿದೀವಿ ಕಣ ಗೌರ, ಅದಕ್ಕೇನೆ ಹೋಗ ನಂಗ ಅಲ್ಲಿ ನೋಡ್ಬೇಕಂತೆ. ಜೀವನದಾಗ ಒಂದ್ಸತಿ ನಾ ದಿವಸ ವರ್ಷದ ಕನ್ಸಂತಿ, ಅದಕ್ಕೇನೆ ಹೋಗಿ ನೋಡ್ಕೊಂಬರೋಣ, ಮಸ್ತಾಗಿ ಹೋಗ್ತಾರಂತಿ. ಅದಕ್ಕೇನೆ ಏನನ ಪಾಠ ಆಗ್ಲಿ ನೋಡ್ಕೊಂಬರೋಣ ಅಂತ ಹೇಳಿ. ಈಗ ಸಂಘದ ದುಡ್ಡು ನನ್ನ ಕೈಯಾಗೈತಾ, ಎಲ್ಲ ಐದೈದು ಸಾವಿರ ಉಳ್ತಾಯ, ಅದ್ರ ಜೊತೆಗೆಲ್ಲ ಇನ್ನೊಂದೊಂದು ಸಾವಿರ ಎರಡು, ಈಗ ಐದೈದು ಸಾವಿರ ನಾಲ್ಕು ಅದಿರ್ಲಿ ನನ್ನ ತಾಗಿ ರೈಲಿಂದೆಲ್ಲ ಏಟೇಟ್ ಆಗುತ್ತೆ. ಅದ್ರ ಜೊತೆಗೆ ನೀವು ಇನ್ನೊಂದೊಂದು ಸಾವಿರ ಎರಡೆರಡು ಸಾವಿರ ಇಕ್ಕೇಳ್ರಿ, ಹುಳ್ಳ ಉಳಿತಾಯ ಸಂಘದ ದುಡ್ಡು ಕಟ್ಕೊಂಡು ಇಟ್ಕೊಂಡು ಉಳಿತಾಯ ದುಡ್ಡನಾಗೆ ಹೋಗಿ ಬರ್ಬೋದತ್ತ. ದುಡ್ಡೇನು ಇವತ್ತಲ್ಲ ನಾಳೆಗೆಲ್ಲ ದುಡಿತೀವಿ ಗೌರ, ಅದಕ್ಕೇನೆ ಅಯೋಧ್ಯೆಗೆ ಹೋಗೋಣ ಅಂತ ಹೇಳಿ. ಹ್ಮ್, ಬತ್ತೀಯೇ? ದೂರೇನಮ್ಮ ಲಸ್ಮಕಾಯ, ಅಲ್ಲಿ ಹೋಗಕ್ಕಾಗಲ್ವೇನಪ್ಪ ನಮ್ಮಂಥವ್ರಲ್ಲಿ. ಏ ಇಲ್ಲ, ಹೋಗ್ಬೋದು ಮನ್ಸ್ ಮಾಡಿ. ಹ್ಮ್, ಹೋಗ್ಬೋದು. ನಿಮ್ಮ ಹುಡುಗಿಗೆ ಹೇಳು, ನಿಮ್ಮ ಹುಡುಗಿಗೆ ಹೇಳಿ ವಾಳ್ಸಂಗ ಹೋಗೋಣ. ಸರಿ ಅಮ್ಮ, ಎಲ್ಲಾರು ಹೊರಟ್ರೆ ನಾನು ಬತ್ನಿ ಹೇಳು. ಹ್ಞೂ ಸರಿ ಅಮ್ಮ, ಆತ್ ಗೌರ. ಹಂಗೇನೆ ಇವ್ರ ಮಂತಕ್ಕೆ ಹೋಗ್ತೀನಿ, ಸಾವಿತ್ರಮ್ಮರ ಮಂತಕ್ಕೆ. ಹ್ಞೂ, ಗೌರಂದ ಆತಮ್ಮಿನ್ ಸಾವಿತ್ರ ಮುಂದೈತ್ ನಡಿ. ಸಾವಿತ್ರ, ಸಾವಿತ್ರ, ಏನ್ ಲೋಸ್ಮಕಯ್ಯ, ಯಾಕ ಸಾವಿತ್ರ ಅಂತ ಹುಲಿಕೆಂಡೆ? ಏ ಬಾರ್ ಸಾವಿತ್ರ, ನಾವು ಎಲ್ಲನ ಟೂರ್ ಹೊಲ್ಟೇದಿ, ಬತ್ತಿದ್ದೇನೋ ಅಂತ ಕೇಳೋಣ ಅಂತ ಬಂದಿ. ಹ್ಮ್, ಹೊರಡು, ಹೆಂಗುನು ಉಳ್ತಾ ಇದ್ದು ನಾನು ತಗೈದಾವಲ್ಲ ಐದು ಸಾವಿರ, ಅದಕ್ಕೇನೆ ಟೂರ್ ಹೋಗೋಣ ಅಂತ. ಟೂರು ಎಲ್ಲಿ ಲಸ್ಮಕಯ್ಯ? ಅಲ್ಲ, ಮೊನ್ನಿನ ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ, ಮುರುಡೇಶ್ವರ ಅಲ್ಲೆಲ್ಲ ಹೋಗಿ ಬಂದಿದೀವಿ, ತಿರ್ಗಿ ಎಲ್ಗಿ? ಅವೆಲ್ಲ ನಾನು ನೋಡಿದ್ದಾಗೈತೆ ಸಾವಿತ್ರ. ಇವಾಗ ಎಲ್ಗಂದ್ರೆ ಅಯೋಧ್ಯೆಗೆ, ಅಯೋಧ್ಯೆಗೆ ರಾಮ ಮಂದಿರ ಮಾಡ್ಯವ್ರಲ್ಲ, ಅಲ್ಲಿಗೆ ಹೋಗೋಣ. ಅದೇ ಅವತ್ತು ಆರತಿ ಬೆಳಗ್ಗೆ ರಾಮನ್ ಪ್ರತಿಷ್ಠಾಪನೆ ಮಾಡ್ತಾರೆ ಅಂತ ಮಾಡಿರ್ಲಿಲ್ವೇ, ಅದು ಪುಣ್ಯಕ್ಷೇತ್ರ ಅಂತ ಬಿಡು. ಅಲ್ಲಿಗೆ ಹೋಗಿ ಬಂದ್ರೆ ಜೀವನನೇ ಪಾವನ ಆಗುತ್ತಂತೆ. ಅದಕ್ಕೇನೆ ಹೋಗೋಣ ಅಂತ ಹೇಳು. ಹ್ಮ್, ಅದಕ್ಕೇನೆ ವರ್ಲ್ಡ್ ನಿಂಗಜ್ಜಿ ಬರುತ್ತೆ, ಶಾಂತಮ್ ಬತ್ತಾಳೆ, ಗೌರ್ ಬರುತ್ತೆ, ಗೌರಮ್ಮನ ಮಗಳು ಬತ್ತಾಳೆ, ಹಾ ಎಲ್ಲರೂ ಬತ್ತಾರೆ. ಅದಕ್ಕೇನೆ ನೀನು ವರ್ಲ್ಡ್ ಸಾವಿತ್ರ. ಅಯ್ಯೋ ಲೋಸ್ಮಕ್ಕ, ಯಾವ್ದು ಬೋಲ್ ದೂರ ಅಂತೆ, ಎರಡು ಮೂರು ದಿನ ಬೇಕಂತಮ್ಮ ಅಂದ್ರೆ ಹೋಗಕ್ಕೆ ನಮ್ಮ ಅಯ್ಯಪ್ಪನ್ ಕೇಳ್ಬೇಕು, ಅವನೇನಂತಾನ ಏನೋ ನಮ್ಮ ಅಯ್ಯಪ್ಪ. ಏ ಎಲ್ಲರೂ ಹೋಗ್ತಾರಂತೆ ಅಂತ ಸುಮ್ಮನ. ಹಾ, ಆಧಾರ್ ಕಾರ್ಡ್ ಐತಲ್ಲ, ತೋರ್ಸು, ತೋರ್ಸ್ಕೊಂಡು ಹೋಗೋದೊಂದು. ಹ್ಮ್, ಅದ್ ಐದ್ ಸಾವಿರ ಸಂಘದ್ದು ಉಳ್ತಾ ಇದ್ದೀರಾ, ದೇಳಕ್ಕೋಬೇಡ ನಿನ್ ಗಂಡನ್ ತಗೆ. ಆಧಾರ್ ಕಾರ್ಡ್ ಕಣಪ್ಪ, ಆಧಾರ್ ಕಾರ್ಡ್ ತಗೊಂಡು ಹೋಗ್ತೀವಿ ಅನ್ನು. ಹ್ಞೂ, ಸುಮ್ಮನಂಗನ್ನು. ಅದ್ರ ಜೊತೆಗೆ ಇನ್ನೊಂದು ಸಾವಿರ ಎರಡು ಸಾವಿರ ಇಕ್ಕ ಬಾ. ಈಗ ಲೋಸ್ಮಕಂತಾಗ ಐತಾ ಎಲ್ಲಾರ್ದು ಉಳ್ತಾ ಇದ್ದ ದುಡ್ಡು ಐದು ಸಾವಿರ ಅಲ್ಲಿ ಕೊಡುತ್ತೆ ಎಲ್ಲಾರ್ಗು. ಅದ್ರ ಜೊತೆಗೆ ಇನ್ನೊಂದು ಸಾವಿರ ಎರಡು ಸಾವಿರ ಹೆಚ್ಚು ಕಮ್ಮಿ ಇಕ್ಕೊಂಡು ಹೋಗಾನ. ಹ್ಞೂ, ಅದಕ್ಕೆ ನಾನು ಹೊಲ್ಟ ಇದ್ನಿ, ಬಾರೆ ಸಾವಿತ್ರಮ್ಮ ಹೋಗಾನ. ಹ್ಞೂ ಸರಿ ಅಮ್ಮ, ಆಯ್ತು. ಯಾವಾಗ ಹೋಗೋದು? ಏ ಇನ್ನ ಇಂಥ ದಿನ ಅಂತ ಈಗ ಗೊತ್ತಿಲ್ಲ, ಇನ್ನಾನ ವೈಡಾನ ಹೋಸರ್ ಹೋಗೋಣ ಅಂತ ಪ್ಲಾನಿಂಗ್ ಇನ್ನಾನ. ಹ್ಞೂ ಸರಿ ಅಮ್ಮ, ಆಯ್ತು, ಬರ್ತೀನಿ ಅವಳು.
ಜಯಮ್ಮರ್ ಮಂತಕ್ ಹೋಗ್ಬತ್ತಿ ಸಾಯ್ತ್ರಮ್ಮ. ಹ್ಞೂ ಸರಿ ಹೋಗು. ಇನ್ ಜಯಮ್ಮ ಒಬ್ಳೆ ಇದ್ದಾಳಮ್ಮ, ಜಯಮ್ಮಗೊಬ್ಳಿಗೆ ಹೇಳಿರಿ, ಅವಳು ಇನ್ನ ಯಾರನ್ನ ಉಳ್ದಾರ ಪಳ್ದಾರನ್ನೆಲ್ಲ ಹೊರಡಿಸ್ತಾಳೆ. ಇವಳಿಗೊಬ್ಳಿಗೆ ಏಳು ಹೋಗಾನ, ನಿನ್ ಜೊತೆಗೆ ಇನ್ನ ಯಾರನ್ನ ಬಂದ್ರೆ ಕರ್ಕೊಂಬರೈತ ಜಯಮ್ಮ ಅಂತ ಹೇಳೋಣದಿಲ್ಲ. ಹ್ಞೂ ಹೇಳಿ ಸಾಕು, ಜಯಮ್ಗೆ ಯಾರನ್ನ ಹೊರಡಿಸ್ಕೊಂಡ್ ಬತ್ತಾಳೆ. ಜಯಮ್ಗೊಬ್ಳಿಗೆ ಹೇಳೋಣ, ನಾನು ನೀನು ಈಗ ಒಂದು ಐದಾರು ಜನ ಆದ್ವಿ, ಇನ್ನೊಂದು ನಾಲ್ಕು ಏನು ಹತ್ತು ಜನ ಆಗ್ಲಿ, ಅವಳು ಹೆಂಗುಸ್ರು ಹೆಂಗುಸ್ರು ಇದ್ದಂಗೆಲ್ಲ ಇನ್ನ ಒಳ್ಳೇದೇನಿ. ಹ್ಞೂ ಕರೆಯೋದಿಲ್ಲ ಜಯಮ್ಮನ, ಅವಳು ಹೇಳಿ ರಾಜಮ್ಮನ್ನು ಅವ್ರನ್ನೆಲ್ಲ ಹೊರಡಿಸ್ತಾಳೆ. ಜಯ ಜಯ ಜಯಮ್ಮ ಲಸ್ಮಕ್ನಿ, ನಾನು ಯಾರಪ್ಪ ಹಿಂಗೆ ಕರೀತಾರೆ ನನ್ನ ಎಂತ ಸನಗ್ ಜಯ ಜಯ ಅಂತ ಅಂತ ಅನ್ಕಂಡು. ಹ್ಞೂ ಏನ್ ಲಸ್ಮಕ್ಕ, ಯಾಕೆಲ್ಲ ನಿಂಗಜ್ಜಿ ಶಾಂತಮ್ಮ ಮೂವರು ಹೊಸರು ಜೊತೆಯಾಗಿ ಬಂದಿದ್ರ? ಏನಿಲ್ಲ ಕಣ್ ಜಯ, ಹಾ ನಾವು ಎಲ್ಲನ ಟೂರ್ ಹೊರಟಿದೀವಿ, ಹೋಗೋಣ ಅಂತ ಹೇಳಿ ಅದಕ್ಕೆ ಬತ್ತಿದ್ದೆ. ಏ ನಾನ್ ರೆಡಿ ಅಮ್ಮ ತಾಯಿ, ನಾನ್ ರೆಡಿ ಬಿಡು. ಎಲ್ಲಿ ಹೋಗೋದು? ಏ ನಾನೇನಿಲ್ಲ ಬಂದ್ಬಿಡ್ತೀನಿ. ಎಲ್ಲಿಗಮ್ಮ ಹೋಗೋದು? ಏ ಜಯಕಯ್ಯ, ನಾವು ಅಲೇನೆ ಎಲ್ಲನ ಧರ್ಮಸ್ಥಳ, ಮುರುಡೇಶ್ವರ, ಹಾ ಕುಕ್ಕೆ ಸುಬ್ರಹ್ಮಣ್ಯ ಎಲ್ಲ ನೋಡ್ಕೊಂಬಂದಿದೀವ. ಅದಕ್ಕೇನೆ ಇವಾಗ ಅಯೋಧ್ಯೆಗೆ ಹೋಗೋಣ ಅಂತ ಹೇಳಿ. ಹ್ಞೂ ಇಲ್ಲಿಂದ ಬೆಂಗಳೂರಿಗೆ ನಾನು ಆಧಾರ್ ಕಾರ್ಡ್ ಹೋಗೋದು, ಅಲ್ಲೂ ಟ್ರೈನ್ನಾಗೆ ಹೋಗೋದಂತಿ. ಅದಕ್ಕೇನೆ ಹೋಗೋಣ ಅಂತ ಹೇಳಿ ಅಲ್ಲಿಗೆ ಹೋಗಿ ಬರ್ಬೇಕಂತ ಜೀವನದಾಗ ಒಂದ್ಸತಿ. ಹ್ಞೂ ಅದಕ್ಕೆ ಹೋಗಕ್ಕೆ ಎರಡು ದಿನ ಅಂತೆ, ಬರೋಕೆ ಎರಡು ದಿನ ಅಂತೆ, ನೋಡಕ್ಕೆ ಒಂದಿನ, ಹ್ಞೂ ಒಂದು ಐದಾರು ದಿವ್ಸದಾಗ ಬರ್ಬೋದು. ಅದಕ್ಕೇನೆ ಹೋಗೋಣ ಅಂತ ಹೇಳಿ ಎಲ್ಲ ಜೊತೆಯಾಗಿದ್ದೀವಿ. ಸಾವಿತ್ರಮ್ಮ ಬತ್ತಾಳೆ, ಗೌರಮ್ಮ ಬತ್ತಾಳೆ, ಶಾಂತಮ್ಮ, ನಿಂಗಜ್ಜಿ ಅಕ್ಕಿ ಎಲ್ಲ ವಾಡ್ಸಿದೀವಿ. ಹ್ಞೂ ಬತ್ತಿದ್ದೆ ನೀನು ಅಂತ ಹೇಳಿ ಅದಕ್ಕೇನೆ. ಏ ಹೋಗ್ಬೇಕು ಲೋಸ್ಮಕ್ಕ, ನೋಡ್ಬೇಕು. ಹಾಂ ದುಡ್ಡು ಈಕೆಂಡ್ರೆ ಏನಕ್ಕೆ ಪ್ರಯೋಜನ, ಹೋಗ್ಬೇಕಣೆ, ಹೋಗೋಣ ಹೇಳು ಬತ್ತೀನಿ. ಹ್ಞೂ ನಾನೇನಿಲ್ಲ ಬತ್ತೀನಿ. ಹ್ಞೂ ಯಾವಾಗ ಹೋಗೋದು ಹೇಳು? ಏ ಇನ್ನ ಇಂಥ ದಿನ ಅಂತ ಗೊತ್ತಿಲ್ಲ ಜಯಕಯ್ಯ. ಅದಕ್ಕೇನೆ ಇವಾಗ ಉಳ್ತಾ ಇದ್ದ ದುಡ್ಡು ಐತಲ್ಲ ಐದು ಸಾವಿರ ರೂಪಾಯಿ, ಅದ್ರ ಜೊತೆಗೆ ಇನ್ನೂ ಒಂದೊಂದು ಸಾವಿರ ಎರಡೆರಡು ಸಾವಿರ ತಕೊಂಬೋದು. ಉಳ್ಳ ಸಾಂಗು ಕಟ್ಕೊಂಡಿದ್ದು ಉಳ್ತಾ ಇದ್ದು ಇಪ್ಪತ್ತು ರೂಪಾಯಿ ಕಟ್ಕೊಂಡಿದ್ದು ಐದು ಸಾವಿರ ಆಗೈತೆ, ಎಲ್ಲಾರ್ದು ನನ್ನ ತಾಗೆ ಐತಿ. ಹ್ಞೂ ನಿನ್ನ ಜೊತೆಗಿನ್ನ ಯಾರನ್ನ ಬಂದರೆ ಕರ್ಕಂಬ, ರಾಜಮ್ ಬತ್ತಾಳೇನ ಕೇಳಿ. ಆ ರಾಜಮ್ಮನು ಮಮತಾಕ್ನು ಅವಳೇನ ಇನ್ನೊಬ್ಳು ಯಾರನ ಇವರು ಸಾವಿತ್ರಮ್ಮನ ಇನ್ನೊಬ್ಳು ಆಗ ಅವಳು ಬೋರ್ದಲ್ಲಿ ಹೇಳು ಅವಳುನು ತಿರುಗಿ ಇನ್ನು ಯಾರನ್ನ ಬಂದ್ರೆ ಕರ್ಕಂಬ, ನಿನ್ನ ಜೊತೆಗಿನ್ನ ಯಾರ್ಯಾರು ಬರ್ತಾರ ಅವ್ರನ್ನೆಲ್ಲಾನ. ಒಂದು ಈಗ ಒಂದು ಆರು ಏಳು ಜನ ಆಗಿದೀವಿ, ಒಂದು ಆರು ಜನ ಆಗಿದೀವಿ ನಮ್ಮ. ಹ್ಞೂ ಇನ್ನೊಂದು ನಾಲ್ಕು ಜನ ಬಂದ್ರೆ ಒಂದು ಹತ್ತು ಜನ ಹೋಗಕ್ಕ ಜೊತೆಯಾಗಿ. ಹ್ಞೂ ಸರಿ ಆಯ್ತು ಹೇಳು, ನಾನು ಹೇಳ್ತೀನಿ. ರಾಜಮ್ಮೇನು ಬತ್ತಾಳೆ, ರಾಜಮ್ಮನು ಬತ್ತಾಳೆ, ತಿರ್ಗಾ ಇವಳಿಗೆ ಹೇಳ್ತೀನಿ, ಮಮತಾಕೋಗಿ ಹೇಳ್ತೀನಿ, ಇವಳು ಶ್ರೀದೇವಮ್ಗೆ ಹೇಳ್ತೀನಿ, ಎಲ್ಲರಿಗೂ ಹೇಳು ಹೋಗಕ್ಕ ಹೇಳು. ಏ ನೀನೇ ಸರಿ ಬಿಡು. ಹ್ಞೂ ನೀನಾರ ಅಪ್ಪನ ಹೂ ಅಂಬತ್ ಕಣ ಜಯಕಯ್ಯ. ಹಾಂ ಯಾತ್ ಕಣಾಗ್ಲಿ ಈಗ ಅಪ್ಪನ ಹೂ ಅಂದ್ಬಿಡ್ತೀಯ, ಹೆಂಗ ನಿನ್ನಂಗಿರ್ಬೇಕು. ಹ್ಞೂ ಮತ್ತೆ ನೋಡ್ಬೇಕಣ್ಲೋಸ್ಮಕ್ಕ. ಹ್ಞೂ ಅವತ್ತು ಆಟೋ ಆ ಪಾಟಿ ಮತ್ತೆ ಎಲ್ಲನ ಆರತಿ ಬೆಳಗ್ಗೆ ಮಾಡ್ಯವ್ರೇನ್ ಮೇಲೆ ನಾವು ಹೋಗಿ ನೋಡ್ಲಿಲ್ಲ ಅಂದ್ರೆ ಅಲ್ವಿ, ನೋಡಬೇಕು.
ಹ್ಞೂ, ಮತ್ತೆ ನೋಡ್ಬೇಕಂತ ಅದಕ್ಕೆ ಲಸ್ಮಕೈ ವಾಡ್ಸೈತೆ. ಹೋಗನ್ ಹೇಳು ಜಯಕಯ್ಯ. ಹ್ಞೂ, ಹೋಗನ್ರಿ ಹೇಳ ಶಾಂತಮ್ಮ. ಹೋಗ್ಬೇಕು, ನೋಡ್ಬೇಕು, ಎಲ್ಲನ ನೋಡ್ಬೇಕು, ಪ್ರಪಂಚ ಹೆಂಗೈತೆ ಅಂತ. ಲಸ್ಮಕ್ಕ ವಾಡ್ಸಳೆ ಅಂದ್ಮೇಲೆ ಅದೇ ಆಗುತ್ತೆ ಅದು. ಜೀವನದಾಗ ಒಂದ್ಸತಿ ನೋಡ್ಬೇಕಂತಿ. ಹ್ಞೂ, ಅದಕ್ಕೆ ನಾನು ಕೈಲಾಗಲ್ಲೇ ಬರಲ್ಲಂದೇ ಬಾ ಸುಮ್ಮನಲ್ಲೇ ಮೈನಾವಾಗಲ್ಲ ರೈಲ್ನಾಗ ಹೋಗೋದೊಂದ್ಲ. ಅದಕ್ಕೆ ನಾನು ಹೊಲ್ಟೈನಿ ಬಾ. ಏ ಜಯಕ್ಕ, ಏನಿಲ್ ಬರುತ್ತಾಗ. ಹ್ಞೂ, ಆಯಮ್ಮೇನ ವಾಯ್ಡದಿನ ಹೇಳಿದ್ರು ಬರೋದು. ನಾ ಹೆಂಗನಾಗ್ಲಿ ಅಂತ ಹೇಳ್ದೆ, ನನಗೆ ಗೊತ್ತು. ನೋಡಿದ್ರಲ್ಲ ವೀಕ್ಷಕರೇ, ನಾವು ಹಳ್ಳಿ ಹೆಂಗಸ್ರೆಲ್ಲ ಸೇರ್ಕೊಂಡು ಅಯೋಧ್ಯೆಗೆ ಹೋಗೋಣ, ರಾಮ ಮಂದಿರ ನೋಡ್ಬೇಕಂತ ಬೋಲಾಸೆ ಐತೆ ನನಗೆ ಅವತ್ತಿಂದಾನು. ಹ್ಞೂ, ಅದಕ್ಕೇನೆ ಜೀವನದಾಗ ಒಂದ್ಸತಿ ಹೋಗಿ ಬರ್ಬೇಕಂತೆ. ಅದಕ್ಕೆ ನಾನು ನಾವೆಲ್ಲ ಹಳ್ಳಿ ಹೆಂಗಸ್ರೆಲ್ಲನ ಮಾತಾಡ್ಕೊಂಡು ಹೊಲ್ಟಿದೀವಿ. ಹ್ಞೂ, ಯಾಕಂದ್ರೆ ಸಂಘದ ದುಡ್ಡು ಕಟ್ಕೊಂಡಿದ್ವಿ. ಈ ಇಪ್ಪತ್ತು ರೂಪಾಯಿ ಉಳಿತಾಯನೋ ಒಂದು ಐದು ಸಾವಿರ ಬಂದೈತಿ. ಅದ್ರ ಜೊತೆಗೆ ಇನ್ನು ಯೋಟಾಗುತ್ತಾ ಯೋಟಾಗುತ್ತಾ ಗೊತ್ತಿಲ್ಲ, ಯೋಟನಾಗ್ಲಿ ಅವಳು. ಹ್ಞೂ, ನೀ ದುಡ್ಡೇನು ಇವತ್ತಲ್ಲ ನಾಳೆಗೆ ದುಡಿಬೋದು. ಹೋಗಿ ಬರ್ಬೇಕು, ಹೋಗಿ ಬರ್ಬೇಕು ಅಂಬೋದೈತೆ, ಹೋಗಿ ಬರ್ತೀವಿ. ಎಲ್ಲ ಹೆಂಗಸ್ರ ಜೊತೆಯಾಗಿ ಹೋಗ್ತೀವಿ ನೋಡ್ರಿ. ಹ್ಞೂ, ಓಕೆ ವೀಕ್ಷಕರೇ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.